ಏನಾಯ್ತು? ನಿಮಗೇನೂ ಆಗೋದಿಲ್ಲ.
ಲೇ ಬೆಳಗಿರಿ ರಣಹದ್ದು ಬಂದ್ರು, ಬಂದ ಕೆಲಸ ಸುಗಮವಾಗಿ ನಡೆದಿದೆ. ಬಂದ್ರ ಹೋಗೋಣ.
ಆಯ್ತು ನೋಡ್ರಿ ಗೌಡ್ರಿ, ಹೋಗೋಣ ನಡಿ.
ಮಗಳೇ ಮೀನಾಕ್ಷಿ, ಕನಕಾಂಬ್ರಿ, ನಿಮಗೇನೂ ಆಗೋದಿಲ್ಲ, ನಿಮಗೇನೂ ಆಗೋದಿಲ್ಲ. ಆ ದೇವರಿದ್ದಾನೆ, ಶ್ರೀ ಚನ್ನ ಮಲ್ಲಿಕಾರ್ಜುನ, ಶ್ರೀ ಮಾರುತೇಶ ನಿಮ್ಮನ್ನು ಉಳಿಸ್ಕೋತಾನೆ, ನಿಮ್ಮನ್ನು ಉಳಿಸ್ಕೋತಾನೆ.
ಅಪ್ಪ
ನಿಮ್ಮನ್ನ ಬಿಜಾಪುರ ದವಾಖಾನೆ ಕರ್ಕೊಂಡೋಗಿ ನನ್ನ ಜೀವಗಳನ್ನ ಉಳಿಸ್ಕೋತೀನಿ, ಉಳಿಸ್ಕೋತೀನಿ.
ಅಪ್ಪ ಅಪ್ಪ, ನಾವ್ ಅಲ್ಲಿವರೆಗೆ ಬದುಕಲ್ಲ ಅಪ್ಪ.
ಏನ್ ಮಾಡ್ಲಿ, ಏನ್ ಮಾಡ್ಲಿ, ಜೇಬಲ್ಲೊಂದು ಬಿಡಿಗಾಸು ಇಲ್ಲ. ಆ ಒಳ್ಳೆ ಉಪಾಯ. ಓ ನನ್ನ ದೈವವೇ, ಓ ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಈ ಊರಿನ ಗುರು ಹಿರಿಯರೇ, ಹಾಗೂ ನನ್ನ ಮುದ್ದು ಮುದ್ದಾದ ಮಕ್ಕಳೇ, ಈ ಬಡಪಾಯಿಯ ಗೂಳು ಕೇಳಿ ಹತ್ತು ಇಪ್ಪತ್ತು ರೂಪಾಯಿ ಸಹಾಯ ಮಾಡಿದರೆ ಬಂದ ದುಡ್ಡಲ್ಲಿ ನನ್ನ ಹೆಂಡತಿ ಮಗಳನ್ನು ಉಳಿಸಿಕೊಳ್ಳುತ್ತೇನೆ. ಈ ಸಂದರ್ಭದಲ್ಲಿ ನೀವೇ ನನಗೆ ದಾರಿ ದೀಪ.
ಆ ನೀಡಿರಮ್ಮ ನೀಡಿರಣ್ಣ ಕುರುಡಗೊಂದು ಕಾಸ ನೀಡಿ, ದೈವ ಮುನಿದ ದೀನನು ನಾನು, ಅನ್ನ ನೀಡಿ ಪುಣ್ಯ ಮಾಡಿ. ಓ ನನ್ನ ದೈವವೇ, ನೀಡಿರಮ್ಮ ನೀಡಿರಣ್ಣ.
ಅಪ್ಪ, ಅಪ್ಪಯ್ಯ,
ತಂದೆ ಇಲ್ಲ ತಾಯಿ ಇಲ್ಲ, ಬಂಧು ಇಲ್ಲ ಬಳಗವೂ ಇಲ್ಲ, ನೀಡಿದವರೇ ತಾಯಿ ತಂದೆ, ನೀವೇ ನನಗೆ ಆಸರೆ. ನೀಡಿದವರೇ ತಾಯಿ ತಂದೆ, ನೀವೇ ನನಗೆ ಆಸರೆ. ನೀಡಿರಮ್ಮ ನೀಡಿರಣ್ಣ.
ಅಪ್ಪ, ನಾ ಬದುಕಲ್ಲ ಅಪ್ಪಯ್ಯ.
ಮಕ್ಕಳನ್ನು ಹಡೆದು ನಾನು ದಾನ ಮಾಡಿ ತಂದೆಗಳಿದ ಈ ಜೀವಕ್ಕೆ ಕುರುಳಗೊಂದು ಕಾಸ ನೀಡಿ ಪುಣ್ಯ ಮಾಡಿ ದೈವವೇ, ಪುಣ್ಯ ಮಾಡಿತು ಇವನು ಪುಣ್ಯ ಮಾಡಿ ದೈವವೇ, ನೀಡಿರಮ್ಮ ನೀಡೀರ.
ಅಪ್ಪಯ್ಯ, ಅಪ್ಪ, ನಾ ಇನ್ನು ಬದುಕಲ್ಲ ಅಪ್ಪ.
ಮಗಳೇ,
ಅಪ್ಪ, ಅಪ್ಪಯ್ಯ,
ಮಗಳೇ ಮೀನಾಕ್ಷಿ, ಮಗಳೇ ಮೀನಾಕ್ಷಿ,
ಮಗಳೇ ಮೀನಾಕ್ಷಿ,
ಅಪ್ಪ, ಅಪ್ಪ.
ಮಗಳೇ ಮಗಳೇ ಕನಕಾಂಬರಿ, ಕನಕಾಂಬರಿ. ಶ್ರೀ ಚನ್ನ ಮಲ್ಲಿಕಾರ್ಜುನ, ಶ್ರೀ ಮಾರುತೇಶ.
ಅಣ್ಣ, ಅತ್ತಿಗೆ,
ಮಾವ,
ಮಗಳ ಮೀನಾಕ್ಷಿ ಏನಾಯ್ತಮ್ಮ ನಿಮಗೆ?
ಮಾವ, ಅಕ್ಕ ಏನಾಯ್ತಕ್ಕ ನಿನ್ಗೆ? ಮಗಳೇ ಮೀನಾಕ್ಷಿ ಮಾತಾಡೆ, ಯಾಕೆ ಸುಮ್ನೆ ಮಲಗಿದ್ದೀಯಾ? ನಾನ್ ನಿನ್ ಚಿಕ್ಕಮ್ಮ ಬಂದಿದ್ದೀನಿ, ಮಾತಾಡು ಮೀನಾಕ್ಷಿ, ಮಾತಾಡು.
ವಿಧಿ ನೀಡಿದ ಈ ಚದುರಂಗದಾಟ ಕೊನೆಯಾಯಿತೇ ಅಳಿಯಲಾರದ ನೋವ. ನಗುವಾಗ ಇಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ, ಮುಳ್ಳಲ್ಲಿ ನಡೆಸು ನೀನು. ವಿಧಿಯೇ ವಿಧಿಯೇ ವಿಧಿಯೇ, ಎಲ್ಲೆಲ್ಲಿ ದೂರ ಹೋದೆ, ಎಲ್ಲೆಲ್ಲಿ ಶೋಕವೇ, ಈ ಶೋಕವೆಲ್ಲ ನೆಲ್ಲ ನಗುವ ನಗುವ ಅಳುವ, ಎಲ್ಲೆಲ್ಲಿ ದೂರ ಹೋದೆ.
ಓ ತಂದೆ ಚನ್ನ ಮಲ್ಲಿಕಾರ್ಜುನ ಶ್ರೀ ಮಾರುತೇಶ್ವರ, ನನ್ನ ಅಣ್ಣ ಅತ್ತಿಗೆ ಮೇಲಾಗಿ ನನ್ನ ಮಗಳ ಮೀನಾಕ್ಷಿಯನ್ನು ಕೊಂದವರನ್ನು ಯಾರೆಂದು ಪತ್ತೆ ಹಚ್ಚೆ ಮುಂದೆ ಬರುವ ನಮ್ಮೂರ್ಗ ದುರ್ಗಾದೇವಿ ಜಾತ್ರೆಯಲ್ಲಿ ಕೋನ ಬಲೆ ಕೊಡುವ ಜಾಗದಲ್ಲಿ ಅದೇ ದುರ್ಗಾದೇವಿ ಜಾತ್ರೆಯಲ್ಲಿ ತುಂಡು ತುಂಡಾಗಿ ಕತ್ತರಿಸಿ ಅದೇ ರಕ್ತದಿಂದ ನಾ ತಿಲಕ ಹಚ್ಚಿಕೊಳ್ಳದಿದ್ದರೆ ನಾನು ರಂಗಪ್ಪನ ತಮ್ಮ ವಿಜಯ ಸೂರ್ಯನೇ ಅಲ್ಲ.
ಅಣ್ಣ, ಸಮಾಧಾನ ಮಾಡಿಕೋ, ಅಂತ್ಯ ಸಂಸ್ಕಾರ ಮಾಡೋಣ ಬನ್ನಿ.
ಸರಿ ತಮ್ಮ, ಬನ್ನಿ.
ಭೂಮಿ ಎಂದು.